ಮಂಗ ಮತ್ತು ಮೊಸಳೆ. ಒಂದಾನೊಂದು ಊರಲ್ಲಿ ಒಂದು ನದಿ ಇತ್ತು. ಆ ನದಿಯಲ್ಲಿ ಒಂದು ಮೊಸಳೆ ಮತ್ತು ಅದರ ಕುಟುಂಬ, ಅಂದರೆ ಅದರ ಹೆಂಡತಿ ಮಕ್ಕಳು ವಾಸವಾಗಿದ್ವು. ಆ ನದಿಯಲ್ಲಿ ದಿನೇ ದಿನೇ ಮೀನುಗಳು ಕಡಿಮೆಯಾದವು. ಆಗ ಆ ಮೊಸಳೆಗಳು ಹಸಿದುಕೊಂಡೇ ನದಿಯಲ್ಲಿ ಅತ್ತಿಂದಿತ್ತ ಈಜಾಡುತ್ತಾ ಯಾರಾದರೂ ತಮಗೆ ಆಹಾರ ಕೊಡುವರೇನೋ ಎಂದು ದಿನವೂ ಕಾಯುತ್ತಿದ್ದರು. ಹೀಗಿರುವಾಗ ಒಂದು ದಿನ ಗಂಡ ಮೊಸಳೆಯ ಕಣ್ಣಿಗೆ ಮರದ ಮೇಲಿರುವ ಮಂಗವೊಂದು ಬಿತ್ತು. ಆ ಮಂಗ ಏನನ್ನೋ ಚಪ್ಪರಿಸಿಕೊಂಡು ತಿನ್ನುತ್ತಿತ್ತು. ಆಗ ಮೊಸಳೆ ದಡಕ್ಕೆ ಬಂದು, ಮಂಗಣ್ಣ ಮಂಗಣ್ಣ, ನೀನು ಏನು ತಿನ್ನುತ್ತಿರುವೆ ಅಂತ ಕೇಳ್ತು. ಆಗ ಮಂಗ, ಮೊಸಳೆ ಮೊಸಳೆ, ಇದು ಮಾವಿನ ಹಣ್ಣು, ಇದು ತುಂಬ ಸಿಹಿಯಾಗಿರುತ್ತದೆ ಅಂತ ಹೇಳ್ತು. ಆಗ ಮೊಸಳೆ, ಮಂಗಣ್ಣ, ನನ್ನ ನದಿಯಲ್ಲಿ ಮೀನುಗಳು ಕಡಿಮೆ ಆಗಿವೆ. ಇರುವ ಮೀನುಗಳು ತುಂಬ ಚಾಲಾಕಿ, ಅವು ನಮ್ಮ ಕೈಗೆ ಸಿಗದೆ ದೂರ ಈಜಿ ಹೋಗುತ್ತವೆ. ಹೀಗಾಗಿ ನಾನು ಮತ್ತು ನನ್ನ ಹೆಂಡತಿ ಎಷ್ಟೋ ದಿವಸದಿಂದ ಹಸಿದುಕೊಂಡು ಇದ್ದೇವೆ. ಆಕೆ ನಾನು ಏನಾದರೂ ತರ್ತೀನಿ ಅಂತ ನನ್ನ ದಾರಿಯನ್ನೇ ಕಾಯ್ತಾ ಇರ್ತಾಳೆ. ನನಗೂ ಸ್ವಲ್ಪ ಹಣ್ಣುಗಳನ್ನು ಕಿತ್ತು ಕೊಡುವೆಯಾ ಅಂತ ಮೊಸಳೆ ಕೋತಿಗೆ ಕೇಳಿತು. ಅಯ್ಯೋ, ಅದಕ್ಕೇನಂತೆ, ಧಾರಾಳವಾಗಿ ಕಿತ್ತುಕೊಡ್ತೀನಿ. ಆದರೆ ನೀವು ಮಾಂಸಾಹಾರಿಗಳು, ಹಣ್ಣುಗಳು ನೀವು ತಿನ್ನುವಂತಿಲ್ಲವಲ್ಲ ಎಂದಿತು ಮಂಗ. ಹಸಿವಿನಿಂದ ಕಣ್ಣೇ ಕಾಣುತ್ತಿಲ್ಲ, ಈಗ ನಾವು ಏನು ಸಿಕ್ಕಿದರೂ ತಿಂದು ಬಿಡುವ ಪರಿಸ್ಥಿತಿಯಲ್ಲಿದ್ದೇವೆ ಅಂತ ಮೊಸಳೆ ಹೇಳಿದಾಗ ಮಂಗನಿಗೆ ಪಾಪ ಅಯ್ಯೋ ಅನಿಸ್ತು. ಆಗ ಹಣ್ಣುಗಳನ್ನು ಕಿತ್ತು ಕೊಟ್ಟಿತು. ಹಣ್ಣು ತಿಂದ ಮೊಸಳೆ, ಓಹೋ, ಇದೆಷ್ಟು ಸಿಹಿಯಾಗಿದೆ ಎಂದು ಹೊಟ್ಟೆ ತುಂಬ ತಿಂದು ತನ್ನ ಹೆಂಡತಿಗೂ ಹಣ್ಣುಗಳನ್ನು ತೆಗೆದುಕೊಂಡು ಹೋಯಿತು. ಹೀಗೆ ಮೊಸಳೆ ದಿನಾ ಬಂದು ಹಣ್ಣು ತಿನ್ನುವುದು, ಹೆಂಡತಿಗೆ ಕೊಂಡು ಒಯ್ಯು ಹೋಗುವುದು. ಮಂಗ ಮತ್ತು ಮೊಸಳೆ ಒಳ್ಳೆಯ ಸ್ನೇಹಿತರಾದರು. ಮಂಗ ಮೊಸಳೆಯ ಬೆನ್ನೇರಿ ನದಿಯಲ್ಲಿ ಸವಾರಿ ಸಹ ಮಾಡುತ್ತಾ ಇತ್ತು, ಆಟವಾಡ್ತಾ ಇತ್ತು. ತುಂಬ ದಿನಗಳ ಬಳಿಕ ಮೊಸಳೆಯ ಹೆಂಡತಿ ತನ್ನ ಗಂಡನ ಬಳಿ, ರೀ, ಮಂಗ ಕೊಡುವ ಈ ಹಣ್ಣುಗಳು ಎಷ್ಟು ರುಚಿ ಮತ್ತು ಎಷ್ಟು ಸಿಹಿಯಾಗಿವೆ. ದಿನ ಇಂಥದ್ದೇ ಹಣ್ಣುಗಳನ್ನು ತಿನ್ನುವ ಮಂಗ ಇನ್ನೆಷ್ಟು ರುಚಿಯಾಗಿರಬಹುದು ಅಲ್ವೇನ್ರಿ ಅಂತ ಹೇಳಿತು. ಛೇ, ಹಾಗೆಲ್ಲ ಹೇಳಬೇಡ, ಅವನು ನನ್ನ ಗೆಳೆಯ, ದಿನವೂ ನಮಗೆ ಹಣ್ಣು ಕೊಟ್ಟು ನಮ್ಮ ಹಸಿವನ್ನು ನೀಗಿಸುತ್ತಿದ್ದಾನೆ, ಅವನ ಹೃದಯ ತುಂಬ ಒಳ್ಳೆಯದು ಎಂದಿತು ಗಂಡು ಮೊಸಳೆ. ಅದಕ್ಕೆ ಹೆಂಡತಿ, ಅದೇ ಅದೇ, ಅವನ ಹೃದಯ ತುಂಬ ಒಳ್ಳೆಯದು, ಅದು ಇನ್ನೂ ಸಿಹಿಯಾಗಿರುತ್ತದೆ. ನನಗೆ ಅವನ ಹೃದಯ ತಿನ್ನುವ ಆಸೆಯಾಗಿದೆ, ನನಗೆ ಅದು ಬೇಕೇ ಬೇಕು, ಇಲ್ಲದಿದ್ದರೆ ನಾನು ನಿಮ್ಮ ಹತ್ತಿರ ಮಾತನಾಡುವುದಿಲ್ಲ ಎಂದು ಅಳುತ್ತಾ ಕುಳಿತಿತ್ತು. ಈಗ ಏನಪ್ಪ ಮಾಡೋದು, ಹೇಗಾದರೂ ಮಾಡಿ ಮಂಗನನ್ನು ಮನೆಯೊಳಕ್ಕೆ ಕರೆದುಕೊಂಡು ಬರಬೇಕು ಎಂದುಕೊಳ್ಳುತ್ತಾ ಮೊಸಳೆ ಮಂಗ ಇದ್ದಲ್ಲಿಗೆ ಹೋಗಿ, ಮಂಗಣ್ಣ ಮಂಗಣ್ಣ, ನಿನ್ನನ್ನು ನನ್ನ ಹೆಂಡತಿ ಊಟಕ್ಕೆ ಕರೆದಿದ್ದಾಳೆ. ಈ ದಿನ ನೀನು ನಮ್ಮ ಮನೆಗೆ ಬರಲೇಬೇಕು ಎಂದಿತು. ಮಂಗನಿಗೆ ತುಂಬ ಸಂತೋಷವಾಯಿತು. ಆಗಲಿ ನಡಿ ಹೋಗೋಣ ಎನ್ನುತ್ತಾ ಮಂಗ ಮೊಸಳೆ ಬೆನ್ನೇರಿ ಕುಳಿತಿತು. ಹೀಗೆ ಸಾಗುವಾಗ ಮೊಸಳೆಗೆ ತುಂಬ ಬೇಸರವಾಯಿತು. ನಮಗೆ ಉಣ್ಣಲು ಇಲ್ಲದ ಕಾಲದಲ್ಲಿ ಸಹಾಯ ಮಾಡಿದ ಮಂಗನನ್ನು ಇಂದು ನನ್ನ ಹೆಂಡತಿ ತಿಂದು ಬಿಡುತ್ತಾಳಲ್ಲವಾ? ಏನಾದರೂ ಆಗಲಿ, ಇವನಿಗೆ ಇದ್ದಿದ್ದು ಇದ್ದ ಹಾಗೆ ಹೇಳೋಣ. ಹೇಗೂ ನದಿಯ ನಡುವಲ್ಲಿದ್ದೇವೆ, ಮಂಗನಿಂದ ಇನ್ನು ದಡಕ್ಕೆ ಹೋಗುವುದು ಅಸಾಧ್ಯ ಎಂದುಕೊಂಡು ಮೊಸಳೆ, ಮಂಗಣ್ಣ, ನಾನು ನಿನಗೆ ಒಂದು ಸತ್ಯವನ್ನು ಹೇಳುತ್ತೇನೆ. ನಿನ್ನನ್ನು ನಮ್ಮ ಮನೆಗೆ ಕರೆದುಕೊಂಡು ಹೋಗುತ್ತಿರುವುದು ಏಕೆಂದರೆ ನನ್ನ ಹೆಂಡತಿ ನಿನ್ನ ಹೃದಯ ತಿನ್ನಬೇಕಂತೆ, ಅವಳಿಗೆ ತುಂಬ ಆಸೆಯಾಗಿದೆಯಂತೆ ಎಂದಿತು. ಒಂದು ಕ್ಷಣ ದಿಗಿಲುಗೊಂಡ ಮಂಗ ತಕ್ಷಣ ಸಾವರಿಸಿಕೊಂಡು ಮೊಸಳೆಯ ಮುಂದೆ ಏನನ್ನೂ ತೋರಿಸಿಕೊಳ್ಳದೆ, ಅಯ್ಯೋ ಮೊಸಳೆ, ನಾವು ಮಂಗಗಳು, ನಮ್ಮ ಹೃದಯವನ್ನು ಯಾವಾಗಲೂ ನಮ್ಮ ಮರದ ಮೇಲೆಯೇ ಇಟ್ಟಿರುತ್ತೇವೆ. ನೀನು ಮೊದಲೇ ಹೇಳಬಾರದೆ? ಆಗಲೇ ತೆಗೆದುಕೊಂಡು ಬರಬಹುದಿತ್ತು. ಬಾ, ಈಗ ವಾಪಸ್ಸು ಹೋಗಿ ಮರದಲ್ಲಿರುವ ಹೃದಯ ತರೋಣ ಎಂದಿತು. ಆಗಲಿ ಎಂದು ವಾಪಸ್ಸು ದಡಕ್ಕೆ ಕರೆದುಕೊಂಡು ಬಂದಿತು ಮೊಸಳೆ. ದಡ ಸೇರಿದ ಕೂಡಲೇ ಮಂಗ ಚಂಗನೆ ಮರಕ್ಕೆ ಹಾರಿ, ಹೋಗೋ ಹೋಗೋ ಮೋಸಗಾರ ಮೊಸಳೆ, ನಿನಗೆ ಸಹಾಯ ಮಾಡಿದ ನನಗೆ ಇದೇನಾ ನೀನು ಮಾಡುವುದು? ನೀನು ಪರಮ ದುಷ್ಟ, ನನ್ನ ನಿನ್ನ ಗೆಳೆತನ ಇಂದಿಗೆ ಮುಗಿಯಿತು. ನಿನಗೆ ನಾನು ಹಣ್ಣುಗಳನ್ನು ಕಿತ್ತುಕೊಡುವುದಿಲ್ಲ, ಹೋಗಾಚೆ ಎಂದು ಬೈದು ಕಳಿಸಿತು. ಇದು ಮೊಸಳೆ ಮತ್ತು ಮಂಗನ ಕತೆ. ಈ ಕಥೆಯು ನಿಮಗೆ ಇಷ್ಟವಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಇನ್ನಿತರ ಕತೆಗಳನ್ನು ನಾನು ಅಪ್ಲೋಡ್ ಮಾಡುವೆ.